ಏನದು ಕುರ್ಕುರೆ?
ಸ್ಟಾರ್ಟ್
ಏನದು? ಹೇ ಸಾರಿ,
ಸರ್, ಗಂಡ್ ಮಕ್ಳು ಹೆಂಡತಿ ಮಕ್ಳನ್ನ ಸಾಕ್ಬೇಕು, ಹೆಣ್ಮಕ್ಳು ಗಂಡ ಮಕ್ಳನ್ನ ಸಾಕ್ಬೇಕು ಅಂತ. ಗಂಡ್ ಮಕ್ಳಿಗೆಲ್ಲ ಮಾವನವರಾದ್ರೆ ಹೆಣ್ಮಕ್ಳಿಗೆಲ್ಲ ಅಣ್ಣವರು ಪೊಲೀಸರು.
ಯಾರವರು?
ನಿಜವಾಗ್ಲು ಪೊಲೀಸರು. ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ನಿಜವಾಗ್ಲೂ ದೇವಸ್ಥಾನ ಉಂಡಿಗೆ ದುಡ್ಡೇ ಹಾಕಲ್ಲ ನಾನು. ಆ ದುಡ್ಡು ಏನಿದ್ರು ಟ್ರೈನಿಂಗ್ ಜಾಗ ಉಂಡಿಗೆ
ನನ್ನ ಮಗಳು ದೊಡ್ಡವಳು, ಒಂದು ಆರು ತಿಂಗಳು ಮಗುನಲ್ಲಿದ್ದಾಗ ನಮಗೆ ಗೊತ್ತಾಗೋದು ನಮ್ಮ ಯಜಮಾನ್ರಿಗೆ ಇನ್ನೊಂದು ಮದುವೆ ಆಗಿದೆ ಅಂತ.
ಹಿಡ್ದು. ಅವಾಗಂದ್ರೆ ತುಂಬಾ ಜನ ಹೇಳ್ತಾ ಇದ್ರು ಹೆಣ್ಮಕ್ಳು ಆಟೋ ಓಡ್ಸೋಕೆ ಲೈಸೆನ್ಸ್ ಕೊಡಲ್ಲ. ತುಂಬಾ ಜನ ನನ್ಗೆ ಭಯ ಎಕ್ಸೆ ಡಿ ಎಲ್ ಮಾಡ್ಸಿರ್ಲಿಲ್ಲ. ಆಗ ಆರ್ ಟಿ ಓಗೆ ಹೋದ್ರೆ ಲೈಸೆನ್ಸ್ ಕೊಡೋದೇ ಇಲ್ಲ ಅಂತ ಹೇಳ್ತಾ ಇದ್ರು. ಹಾ, ಫುಲ್ ಇಲ್ಲ, ನೈಂಟಿ
ಫಸ್ಟ್ ಲೆಫ್ಟ್ ಲೆಗ್ಗು ಇಲ್ಲೇ ಇಲ್ಲ, ರೈಟ್ ಲೆಗ್ಗು ಹತ್ ನೈಂಟಿ ಪರ್ಸೆಂಟ್ ವರ್ಕ್ ಆಗುತ್ತೆ, ಹತ್ತು ಪರ್ಸೆಂಟ್ ವರ್ಕ್ ಆಗುದಿಲ್ಲ.
ವರ್ಕ್ ಆಗಲ್ಲ.
ಎಲ್ಲರೂ ಈಗ ಆಟೋ ಕಲೀಲಿಕ್ಕೆ ನಿಂತ್ಕೊಂಡಿದ್ದಾರೆ. ಈಗ ಇದು ಯಾವಾಗ ಪ್ರಾರಂಭ ಮಾಡ್ತೀರಾ? ಅದ್ರ ವಿಶೇಷವಾಗಿ ಎಲ್ಲ ಲೇಡೀಸೇ ಇದಾರೆ ಅಲ್ಲಿ.
ನಮ್ಮ ಯಜಮಾನ್ರವ್ರು ಸಹ ಆಟೋ ಡ್ರೈವರೇ. ನಾನು ಕೇಳಿದೆ ಆಟೋಗೆ ಹೋಗ್ತಾ ಅಂತೇಳಿ. ಅವ್ರು ಹೇಳಿದ್ರು ಹೆಣ್ಮಕ್ಳೆಲ್ಲ ಆಗಲ್ಲ ಓಡ್ಸೋದಕ್ಕೆ, ಆಮೇಲೆ ಜನ ಎಲ್ಲ ತಪ್ಪು ತಿಳ್ಕೊಂತಾರೆ ಅಂತ ಎಲ್ಲ ಹೇಳಿದ್ರು. ಸುಮಾರು ಜನನ ಕೇಳಿದೆ ನಾನು, ಗಂಡು ಮಕ್ಕಳನ್ನ ಯಾರೂ ಕಳ್ಸ್ಕೊಟ್.